ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಬೇಕಂತ ತಿಳ್ಕೊಳ್ಳಿರಿ. ಅದು ಸುಲಭವಾಗಿ ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬೋದು. ಕ್ರೋಮ್ ಬ್ರೌಸರ್ಗೆ ಹೋಗಿ ನೀವು you I D A ಐಯನ್ನು ಆಧಾರ್ ಕಾರ್ಡ್ನ ಅಫಿಷಿಯಲ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ. ನೋಡಿ, ಈ ಥರ ಟೈಪ್ ಮಾಡಿಬಿಟ್ಟು ಎಂಟರ್ ಮಾಡಿಬಿಡಿ. ನಿಮಗೆ ಒಂದು ವೆಬ್ಸೈಟನ್ನು ಓಪನ್ ಆಗುತ್ತೆ ಮೊದಲನೇದಾಗಿ. ಇಲ್ಲಿ ನೋಡಿ, ಅದಲ್ಲದೆ ನಿಮಗೆ ಆಧಾರ್ ಕಾರ್ಡ್ ಡೌನ್ಲೋಡ್ ಮಾಡಬೇಕಾದ್ರೆ ಗೆಟ್ ಆಧಾರ್ ಅಂತಿದೆಯಲ್ಲ ಇಲ್ಲಿ, ಈ ಗೆಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಿ. ಗೆಟ್ ಆಧಾರ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕೆಳಗಡೆ ಡೌನ್ಲೋಡ್ ಅಂತ ಬರುತ್ತೆ. ಸ್ಕ್ರೋಲ್ ಮಾಡ್ಕೊಂಡು ಕೆಳಗಡೆ ಹೋಗಿ ನೀವು ಮೊಬೈಲಲ್ಲೂ ಕೂಡ ಮಾಡ್ಕೊಳ್ಬಹುದು, ಡೆಸ್ಕ್ಟಾಪ್ ಮೋಡಲ್ಲಿ ಓಪನ್ ಮಾಡಿಕೊಂಡು. ನೋಡಿ, ಇದು ಇದೆಲ್ಲ ಡೌನ್ಲೋಡ್ ಆಧಾರ್ ಕಾರ್ಡ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇನ್ನೊಂದು ವೆಬ್ಸೈಟ್ ಓಪನ್ ಆಗುತ್ತೆ ಈ ಥರ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡನ್ನು ಎಂಟರ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಕ್ಯಾಪ್ಚನ್ನು ಎಂಟರ್ ಮಾಡಿದಾಗ ನಿಮಗೆ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ಆಧಾರ್ ಲಿಂಕ್ ಇರುವಂಥ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿಯಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಒ ಟಿ ಪಿಯನ್ನು ಎಂಟರ್ ಮಾಡಿದಾದಮೇಲೆ ಇಲ್ಲಿ ಒಂದು ಆಪ್ಷನ್ ಇದೆ ನೋಡಿ ಮೇಲ್ಗಡೆ, do you want a masked Aadhaar card ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಮಾಸ್ಕ್ಡ್ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಈ ಥರ ಆಧಾರ್ ಕಾರ್ಡ್ಗಳು ನೀವೆಲ್ಲೇ ವಿಸಿಟಿಂಗಾಗಿ ಹೋದಾಗ, ಇಲ್ಲಾಂತಂದರೆ ಬೇರೆ ಬೇರೆ ಪ್ರೈವೇಟ್ ಸೆಕ್ಟರಲ್ಲಿ ಏನಾದರೂ ಜಾಬ್ಗೋಸ್ಕರ ಹೋದಾಗ ಈ ಥರ ಆಧಾರ್ ಕಾರ್ಡೇ ಕೊಟ್ಬಿಡಿ. ಫುಲ್ ನಂಬರ್ ಇರುವಂಥ ಆಧಾರ್ ಕಾರ್ಡು ಕೊಡಬೇಡಿ. ಯಾಕಂತಂದರೆ ನಿಮ್ಮ ಆಧಾರ್ ನಂಬರ್ ಏನೇ ಅಂತಂದರೆ ನಿಮ್ಮದು ಒಂದು ಪ್ರಾಪರ್ಟಿ ಇದ್ದಂಗೆ ಇದು. ಎಲ್ಲ ಬ್ಯಾಂಕ್ಸ್ಗೆ, ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ಗೆ ಮತ್ತು ನಿಮ್ಮ education ಡಾಕ್ಯುಮೆಂಟ್ಸ್ಗೆ ಎಲ್ಲ ಲಿಂಕ್ ಆಗಿರುತ್ತೆ. ಯಾವುದೇ ಥರ ಹ್ಯಾಕ್ ಆಗದೇ ಇರುವ ಕಾರಣಕ್ಕಾಗಿ ಗೌರ್ಮೆಂಟೇ ಈ ಥರ ಅಪ್ರೂವಲ್ ಕೊಟ್ಬಿಟ್ಟಿದೆ. ನೀವು ಮಾಸ್ಕ್ಡ್ ಆಧಾರ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಹ್ಯಾಕ್ ಆಗೋದ್ರಿಂದ ಸೇಫ್ಟಿಯಿಂದ ಇರಬಹುದು. ಈ ಥರ ಮಾಡೋದ್ರಿಂದ ನಿಮಗೆ ಯಾವುದೇ ಥರ ತೊಂದರೆ ಕೂಡ ಆಗೋದಿಲ್ಲ. ಈಗ ನೀವೇನು ಮಾಡಬೇಕಂತಂದರೆ ಇಲ್ಲಿ ಒಂದು ಡಾಟ್ ಇದೆಯಲ್ಲ, ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು, ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕೆಳಗಡೆ ಡೌನ್ಲೋಡ್ ಅಂತಿದೆಯಲ್ಲ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡ್ಕೊಂಬಿಡಿ. ಮತ್ತೆ ನೋಡಿ, ಈ ಥರ ಕ್ಲಿಕ್ ಮಾಡಿದ್ದೀನಿ. ಕೆಳಗಡೆ ಬಂದುಬಿಟ್ಟು ವೆರಿಫೈ ಆ್ಯಂಡ್ ಡೌನ್ಲೋಡ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟಾಗ ನಿಮಗೆ ಮಾಸ್ಕ್ಡ್ ಆಧಾರ್ ಕಾರ್ಡನ್ನು ಡೌನ್ಲೋಡ್ ಆಗಿಬಿಡುತ್ತೆ. ಡೌನ್ಲೋಡ್ ಆದಾಗ ನಿಮಗೆ ಮತ್ತೆ ಅದು ಡೌನ್ಲೋಡ್ ಆದಿದ್ದು ಆಗಿದ ಮೇಲೆ ನಿಮಗೆ ಪಾಸ್ವರ್ಡ್ ಕೂಡ ಕೇಳುತ್ತೆ. ಪಾಸ್ವರ್ಡನ್ನು ಎಂಟ್ರ್ ಮಾಡಿಬಿಟ್ಟು ನಿಮ್ಮ ಆಧಾರ್ ಕಾರ್ಡನ್ನು ನೀವು ಈಸಿಯಾಗಿ ನೋಡ್ಕೊಳ್ಬೋದು. ನೋಡಿ, ಕಂಗ್ರ್ಯಾಚುಲೇಷನ್ ಅಂತ ಬಂದಿದೆಯಲ್ಲ, ನಿಮಗೆ ಆಧಾರ್ ಕಾರ್ಡ್ ಡೌನ್ಲೋಡ್ ಆದಂಗೆ. ಅದ್ರ ಪಾಸ್ವರ್ಡ್ ಎಕ್ಸಾಂಪಲ್ ಕೆಳಗಡೆ ನೋಡಿ, ಅನೀಶ್ ಕುಮಾರ್ ಅಂತ ಇದೆಯಲ್ಲ, ನಿಮ್ಮ ಹೆಸರಿನಲ್ಲಿರುವಂಥ ಮೊದಲನೇ ನಾಲ್ಕು ಡಿಜಿಟ್ ಕ್ಯಾಪಿಟಲ್ ಆಗಿ ಎಂಟ್ರ್ ಮಾಡಬೇಕು. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಇಯರನ್ನು ಇಲ್ಲಿ ಎಂಟ್ರ್ ಮಾಡಬೇಕಾಗುತ್ತೆ ಪಾಸ್ವರ್ಡಲ್ಲಿ. ನಿಮಗೆ ಡೌನ್ಲೋಡ್ ಆದಿದ್ದು ಆಗಿದ ಮೇಲೆ ನಿಮಗೆ ಪಾಸ್ವರ್ಡ್ ಕೇಳುತ್ತಲ್ಲ, ಆ ಟೈಮಲ್ಲಿ ಈ ಥರ ನೀವು ಎಂಟ್ರ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ಸುಲಭವಾಗಿ ನೋಡ್ಕೊಳ್ಬಹುದು. ಯಾವಾಗಲೂ ಕ್ಯಾಪಿಟಲ್ ಲೆಟರಲ್ಲೇ ಬರಿಬೇಕು, ಸ್ಮಾಲ್ ಲೆಟರಲ್ಲಿ ಬರೀಬಾರ್ದು. ನೋಡಿ, ನಾನು ಇವಾಗ ಪಾಸ್ವರ್ಡ್ ಹಾಕಿದ್ದೀನಿ, ಎಂಟ್ರ್ ಮಾಡ್ತೀನಿ. ಎಂಟ್ರ್ ಮಾಡಿದಾಗ ನನ್ನ ಆಧಾರ್ ಕಾರ್ಡನ್ನು ಓಪನ್ ಆಗುತ್ತೆ. ನೋಡಿ, ಓಪನ್ ಆಗಿಬಿಡ್ತು. ಇವಾಗ ಮಾಸ್ಕ್ಡ್ ಆಧಾರ್ ಕಾರ್ಡ್ ಹೇಗಿರುತ್ತೆ ಅಂತ ನಾನು ಕೆಳಗಡೆ ಸ್ಕ್ರೋಲ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಆಧಾರ್ ಕಾರ್ಡ್ ನಂಬರ್ ಯಾವ ಥರ ಇರುತ್ತೆ ಅಂತಂದರೆ ಆಧಾರ್ ಕಾರ್ಡ್ ನಂಬರು ಫುಲ್ಲಾಗಿ ಕಾಣಿಸೋದಿಲ್ಲ. ನೋಡಿ, ಫಸ್ಟಾಗಿ ಇಲ್ಲಿ ಏನಿದೆ, ಎಕ್ಸ್ ಎಕ್ಸಿಂದ ಸ್ಟಾರ್ಟ್ ಆಗಿದೆ, ಲಾಸ್ಟಲ್ಲಿ ನಾಲ್ಕು ಡಿಜಿಟ್ ಮಾತ್ರ ತೋರಿಸ್ತಿದೆ. ಇದರ ಆಧಾರ್ ಕಾರ್ಡ್ ಕೊಟ್ಟಾಗ ನೀವು ಯಾರಿಗೆ ಕೊಟ್ಟರೂ ಕೂಡ ಏನೂ ತೊಂದರೆ ಆಗೋದಿಲ್ಲ. ಫುಲ್ ಆಧಾರ್ ಕಾರ್ಡ್ ನಂಬರ್ ಅವರಿಗೆ ಸಿಗುವುದಿಲ್ಲ. ಅದರಿಂದ ನಿಮ್ಮ ಪ್ರೈವೇಸಿ ಸೇಫ್ ಆಗಿರುತ್ತೆ. ಯಾವುದೇ ಥರ ಫ್ರಾಡ್ ಆಗೋದ್ರಿಂದ ನೀವು ಸೇಫ್ಟಿಯಿಂದ ಇರಬಹುದು. ಫ್ರೆಂಡ್ಸ್, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರೆಯಬೇಡಿ. ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.